ಕಡಿಮೆ ಆತಾವ ಕೊರೋನಾ, ಓಪನ್ ಆತಾವ ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂದಲಾತೇನ. ಹೊರಗ ಬಾ, ಹೊರಗ ಬಾ, ಹೊರಗ ಬಾ, ಮಾರಿ ತೋರಿಸಿ ಬಾ. ಓಪನ್ ಆತ ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಹೊರಗ ಬಾ, ಹೊರಗ ಬಾ. ಮೊಬೈಲ್ ಸಟ್ ರೀ, ಮೊಬೈಲ್ ಸಟ್ ಬರ್ರಿ. ನಮ್ಮ ದುರ್ಗಾದೇವಿ ಗುಡಿ ಹತ್ರ ನಿಂತು ಮಾರಾಕತ್ತೀನ್ರಿ. ನಾನಾ ತರದ ಫೋನ್ ಸಿಗ್ತಾರ್ರಿ ನನ್ನ ಹತ್ರ. ಬರ್ರಿ ಬರ್ರಿ, ಬರ ಬರ ಬರ್ರಿ, ಸರ ಸರ ಹೇಳ್ಕೊರಿ. ಸ್ಯಾಮ್ಸಂಗ್ ತಗೋರಿ, ಆಯಸ್ಸಿಲ್ಲ. ನೋಕಿಯಾ ತಗೋರಿ, ಬ್ಯಾಸರಕ್ಕಿಲ್ಲ. ಯಾವಾಗ ಬೇಕು ಪಟ್ಟನೆ ಹೇಳ್ರಿ, ಸಟ್ ಅಂತ ತೆಗೆದು ಕೊಡ್ತೀನಿ. ಇನ್ನ ಸಿಮ್ ಏರ್ಟೆಲ್ ತಗೋರಿ, ತಿಕ್ಲ. ಇನ್ನ ಸಿಮ್ ಏರ್ಟೆಲ್ ತಗೋರಿ, 4G ಹೋಗಿ 5G ಬಂದಾವು. 5G ಹೋಗಿ ಇನ್ನ 6GB ಬರ್ತಾವ್ರಿ. ವಡಾ ತಗೋರಿ, ರೊಕ್ಕದ ಕಡ ಇಲ್ಲ. ಜಿಯೋ ತಗೋರಿ, ತೆರದ ಬಾಯಿ ಮುಚ್ಚಂಗಿಲ್ಲ. ಯಾವಾಗ ಬೇಕು ಪಟ್ಟಣ ಕೇಳ್ರಿ. ಯಾರದ್ರಿ ಮುಂದಕ್ಕೆ ಬರ್ರಿ. ಓಹೋ ಮೇಡಮ್, ನೀವ ನಿನ್ನ ಜೀವದ ಗೆಳೆಯ ಕೂಡ ಮಾತಾಡಕ ಜಿಯೋ ಸಿಮ್ ಕೊಲ್ಲಿನ ಅಂದ್ಯಾ? ತಡ್ರಿ ತಡ್ರಿ, ಬಾಯ್ ಬಾಯ್ ಹೇಳ್ಬೇಡ್ರಿ, ನಾನು ಈಗ ನಿಮ್ಮಿಂದ ಬಂದೆ.